ನಿಮ್ಗೆ.
ಗೊತ್ತಾಗುತ್ತೆ, ಆಯ್ತು ರೀ, ಒಂದ್ ಸೆಕೆಂಡ್ ಹೇಳ್ತೀನಿ ಕೇಳಿ ಅಷ್ಟೇ.
ಈಗ ನೀವು ಮಾಡ್ತೀರಾ ಹೋಯ್ತೀರಾ ಅಷ್ಟೇ, ಎರಡೇ ಮಾತು ಹೇಳಿ. ಈಗ ಮಾಡ್ತೀರಾ ಹೋಯ್ತೀರಾ,
ನೋಡಿ, ನೀವು ಲೈವ್ ಅಲ್ಲಿ ನೀವು ಮಾತಾಡೋದಲ್ಲ, ನೀವು ಇಟ್ಕೊಂಡು ಅದನ್ನ ಕಟ್ ಮಾಡಿ ಇಟ್ಕೊಂಡು ಮಾತಾಡಿ, ನಾವು ಮಾತು ಕೇಳಿ.
ಕಟ್ ಮಾಡಿ ಇಟ್ಕೊಳ್ಳೋದಿಲ್ಲ. ಜನಗಳು ಗೊತ್ತಾಗ್ಬೇಕು ನೀವೇನ್ ಮಾಡಿದೀರ ಅನ್ನೋದು.
ಏನ್ ಮಾಡಿ ಅದೇ ಫಸ್ಟ್ ಹೇಳ್ತೀವಿ ಕೇಳ್ರಿ, ಅದ್ರಲ್ಲಿ ಮಿಸ್ಟೇಕ್ ಏನಾದ್ರು ತಗೊಂಡ್ರೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಚಂದ್ರಶೇಖರ್, ದಯವಿಟ್ಟು ನೋಡ್ರಿ ನಮ್ಮ ಮಾತು ಸ್ವಲ್ಪ ಕೇಳಿ ದಯವಿಟ್ಟು.
ತೋರಿಸ್ತಾ ಇದೀನಲ್ಲ ಬನ್ನಿ, ನೀವು ನಿಂತ್ಕೊಂಡ್ ಕೆಲಸ, ಇಂಜಿನಿಯರ್ ಆಗಿರೋರು ನಿಂತ್ ನಿಂತ್ಕೊಂಡ್ ನೀವು ಕೆಲಸ ಮಾಡಿಸ್ಬೇಕು. ಹ್ಮ್ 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 ಹೇಳಿ.
ನಾವು ನಿಮ್ಮ ಮಾತು ಕೇಳ್ಕೊತಾ ಇದೀವಿ, ನೀವು ನೀವು ಹೇಳಿದ್ನ ಜಾಸ್ತಿ ಕೇಳ್ಕೊತಾ ಇದೀನಿ ನಾನು, ಕೇಳ್ಕೊತಾ ಇದೀನಿ.
ಹ್ಮ್ ಹೇಳಿ ಈಗ ನೀವ್ ಹೇಳ್ಬಿಡಿ ಹೇಳ್ಬಿಡಿ.
ಈಗ ಇರೋದೇನ್ ಮಿಸ್ಟೇಕ್ಸ್ ಇದೆ ಅದು ರೆಕ್ಟಿಫೈ ಮಾಡ್ತೀವಿ, ಆಯ್ತಾ?
ಹ್ಮ್ ಜನಗಳು ಗೊತ್ತಾಗ್ಬೇಕಲ್ಲ. ಈಗ ನಾನ್ ಸುಮ್ನೆ ಬಂದೆ ಅನುಮಾನ ಸೋಮ ಇದ್ ಮಾಡಿ ಸನ್ಮಾನ ಮಾಡಿದಾರೆ ಅಂತ ಗೊತ್ತಾಗುತ್ತಲ್ಲ.
ಏನ್ ಮಾಡ್ತೀವಿ ತಡ್ರಿ, ಆಯ್ತು. ನೀವು ಕಟ್ ಮಾಡ್ರಿ, ನೀವು ಅದನ್ನ ಕಟ್ ಮಾಡ್ಬಿಟ್ಟು ಮಾತಾಡಿ.
ಯಾವ್ದೇ ಕಾರಣ ಕಟ್ ಮಾಡಲ್ಲ. ನೀವು ಲೈವ್ ಹೇಳ್ಬೇಕು ಏನ್ ಎಸ್ಟಿಮೇಟ್ ಮಾಡಿದ್ರೆ ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡಿ ಅಂತ.
ಏನಪ್ಪ ಎಸ್ಟಿಮೇಟ್
ಹ್ಮ್ ಹೇಳಿ, ಎಸ್ಟಿಮೇಟ್ ಹೇಳಿ.
ಚಂದ್ರಶೇಖರ್ ಬೇಡ ರೀ, ನಿಜಾಲು ಬೇಡಿ. ನೋಡಿ, ಇದು ರಿಲೇಶನ್ಶಿಪ್ ಅಲ್ಲ, ನಾವು ಕೆಲಸ ಮಾಡ್ಬೇಕಾಗುತ್ತೆ, ಗೊತ್ತಾಯ್ತಾ?
ನಮ್ಗೆ ತಾಳ್ಮೆ ಕಳ್ದೋಗ್ಬಿಟ್ಟಿದೆ ಬಿಡಿ ಗುರುಶಂಕರ್ ಅವ್ರೆ, ತಾಳ್ಮೆ ಕಳ್ದೋಗ್ಬಿಟ್ಟಿದೆ ನಮ್ಗೆ.
ಕೆಲಸಗಳು ಆಗಿದಾವೆ, ಎಲ್ಲ ಕೆಲಸಗಳು ಆಗಿದಾವೆ. ನೋಡಿ, ಹೇಳ್ತೀನಿ ಕೇಳಿ, ಫಸ್ಟ್ ಆಫ್ ಆಲ್ ಮೇಸ್ಟ್ರಿಗೆ ಕೇಳಿ ಕೆಲಸಗಳಾಗಿದಾವೆ.
ನೋಡಿ, ಅಲ್ಲೊಂದ್ ಟೈಲ್ಸ್ ಹೊಡೆದೋಗೈತೆ, ಇಲ್ಲ ಇಲ್ಲ ಇಲ್ಲೊಂದ್ ಟೈಲ್ಸ್ ಹೊಡೆದೋಗೈತೆ.
ಹೌದು, ಇದನ್ನ ಎರಡನೇ ಸಲ ಹೇಳ್ತಾ ಇರೋದು ನೋಡಿ, ಇದು ಮೂರನೇ ಸಲ ಹೇಳ್ತಾ ಇರೋದು, ಇದು ನಾಲ್ಕನೇ ಸಲ ಹೇಳ್ತಾ ಇದೀವಿ.
ಇದಾ ಈ ತರನ ಒಂದ್ ಒಂದ್ ಮೇಲ್ಗಡೆ ಎಳ್ಗಡೆ
ನೀವು ನಾಲ್ಕನೇ ಸಲ ಹೇಳ್ತೀವಿ, ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದೀವಿ.
ಯಾವಾಗ
ಹೇಗೆ ಇವಾಗಲೇ ಮಾಡ್ಕೊಡ್ತೀವಿ, ನಾಳೆ ನಾಡ್ದಲ್ಲೇ ಮಾಡ್ಕೊಡ್ತೀವಿ ಅದನ್ನ. ನೀವು ಅದನ್ನ ಹೇಳೋದನ್ನೇ ಹೇಳ್ಕೊಂಡು ಹೇಳೋದನ್ನೇ ಹೇಳ್ಕೊಂಡು ನಾಲ್ಕೈದು ಸಲ ಅದನ್ನೇ ಹೇಳ್ಕೊಂಡು ಲೈವ್ ಲೈವ್ ಅಂತ ಇದು ಮಾಡ್ತಿದ್ರಲ್ರಿ
ಇಲ್ಲಿ ಪಟ್ಟಿ ಮಾಡಿಸ್ಬೇಕು ಅಂತ ಎಸ್ಟಿಮೇಟ್ ಅಲ್ಲಿ ಒಳಗಡೆ ಪಟ್ಟಿ ಮಾಡಿಸ್ಬೇಕು ಅಂತ ಇದೆ, ಪಟ್ಟಿ ಮಾಡಿಸಿದೀರಾ
ನೀವು. ಸುಮ್ಮನೆ ನಾವು ಹೌದು, ಹೇಳ್ತೀನಿ ಕೇಳಿ, ಒಳಗಡೆ ಗೋಡೆ ಪಟ್ಟಿ ಮಾಡಿಸೋದಕ್ಕೆ ಅದಕ್ಕಿಂತ ಎಕ್ಸ್ಟ್ರಾ ಕೆಲಸ ಮೇಸ್ಟ್ರು ಮಾಡಿಸ್ ಮಾಡಿಸ್ತಿದ್ದಾರೆ. ಇಲ್ಲಿ ಮೇಲ್ಗಡೆ ಸುರ್ಕಿ ಹಾಕ್ಸ್ಕೊಂಡಿದ್ದಾರೆ, ಇದಕ್ಕೆ ಸೀಲಿಂಗ್ ಪ್ಲಾಸ್ಟಿಂಗ್ ಮಾಡಿಸ್ಕೊಂಡಿದ್ದಾರೆ.
ನೀವು? ಎಸ್ಟಿಮೇಟ್ ಏನಿದೆ ಅದ್ ಮಾಡಿಸ್ಬೇಕು. ಈಗ ಮುಂದ್ಗಡೆ ಅಲ್ಲಿ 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 ಇರಿ, ಆ ಶೌಚಾಲಯ ತೋರಿಸ್ತೀನಿ ಬನ್ರಿ,
ಅಲ್ಲ ರೀ, ಇಲ್ಲ
ಏ ಬಿಡ್ರಿ, ಅದಿರ್ಲಿಲ್ಲ ಬಿಡು.
ಆ ಶೌಚಾಲಯ ತೋರಿಸ್ತೀನಿ.
ಏ ಅದು ನಾವು ಮಾಡ್ಕೊಂಡಿರೋದು ಬಿಡಪ್ಪ, ಅದು ಮಿಕ್ಕಿದ ಪೇಂಟ್ ನಾವು
ಅಲ್ಲ ಅಲ್ಲ ಅದಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಎಸ್ಟಿಮೇಟ್ ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಕೇಳಿ. ಎಸ್ಟಿಮೇಟ್ ಈಗ ಐದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗೈತೆ, ಎಷ್ಟು ಲಕ್ಷಕ್ಕೆ ಮಾಡಿದಿರಿ ನೀವು? ಎಷ್ಟು ಲಕ್ಷ ನೀವ್ ಹೇಳಿ, ನನಗೆ ಗೊತ್ತಿಲ್ಲ.
ತಗೊಳ್ರಿ ಸ್ವಾಮಿ, ಎಸ್ಟಿಮೇಟ್ ಇಲ್ಲಿದೆ. ಈ ನೀವು ಸೈಲೆಂಟ್ ಆಗಿದ್ದ ತಾನೆ ನಾವು ಹೇಳಕ್ ಸಾಧ್ಯ?
ಹಾ ಹೇಳಿ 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 ಸರ್, ಆಯ್ತು ಆಯ್ತು ಹೇಳಿ
ನೀವು ಬರೇ ಮಾತಾಡ್ತಾ ನಾನೇನ್ ಹೇಳಿ? ನೀವೇನು ನೀವು ಸುಮ್ಮನೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲ, ಒಂದ್ ಪ್ರಶ್ನೆ ಕೇಳಿ ಕರೆಕ್ಟ್ ಆಗಿರಿ. ಅದು ಇನ್ನೇನು ಹೇಳಿದ್ನೇನೆ ಹೇಳ್ಕೊಂಡು ಹೇಳಿದ್ರೆ ಹೇಳ್ಕೊಂಡು ಹೇಳ್ತಿರಲ್ರಿ.
ಹೇಳಿ ಸರ್, ಆಯ್ತು ಈಗ.
ಎಸ್ಟಿಮೇಟ್ ಹೇಳಿ ಸರ್.
ಹ್ಮ್
Demolition of the cement concrete two for two rooms with passage.
hmm Hmm
Cement concrete
Explain ಮಾಡೋದು ಹಂಗಿಲ್ಲ.
Demolition ಮಾಡಿಸೋದಕ್ಕೆ ಎಷ್ಟು ಕಾಸ್ಟ್ ಅವಲ್ಲ ಹೇಳಿ. ಕಾಸ್ಟ್ ಇದೆಯಲ್ಲ, ಇದು ಕೆಳಗಡೆ ಡೆಮೊಲೇಷನ್ ಎತ್ತೋದಕ್ಕೆ ಇಷ್ಟು ಅಂತ ಫಿಕ್ಸ್ ಮಾಡಿದಾರೆ ನೋಡಿ.
per cubic meter per cube per cubic meter thousand twelve rupees
school ಹತ್ರ ಇದ್ದೀನಿ, ಒಂದು ಸ್ಕೂಲ್ ಹತ್ರ ಇದ್ದೀನಿ ಕಣ, ಕಾರ್ ನಿಲ್ಸಿದ್ದೀನಿ, ಒಂದ್ ಎರಡು ನಿಮಿಷ ಹೊಡ್ತೀನಿ ತಗೋ, ಎರಡೇ ನಿಮಿಷಕ್ಕೆ ಬರ್ತೀನಿ ಹೋಗು.
ಎಷ್ಟು
thousand thousand twelve
ಬಂದೆ ಬಂದೆ ಇರ,
ಕನ್ನಡದಲ್ಲಿ ಹೇಳಿ.
ಸಾವಿರದ ಏಳ್ನೂರ ಹನ್ನೆರಡು ಪರ್
ಡೆಮೊಲೇಷನ್ ಮಾಡಿದ್ದಕ್ಕ
ಈರಾ ಬಂದೆ, ಎರಡೇ ನಿಮಿಷ ಇರ ಬಂದೆ.
ಕ್ಯೂಬಿಕ್ ಮೀಟರ್ ಅಂದರೆ ಹದಿನೈದು ಕ್ಯೂಬಿಕ್ ಮೀಟ್ರಿಗೆ ಇಪ್ಪತ್ತಾರು ಸಾವಿರ ಆಗುತ್ತೆ.
ಏ ಬಂದೆ ಇರ,
ಇಪ್ಪತ್ತಾರು ಸಾವಿರ ರೂಪಾಯಿ.
ಹೌದು
ಅದೇ ಅದೊಂದು ರೂಮ್ ಎರಗಡೆ ನೆಲ ಎತ್ತೋದಕ್ಕೆ ಇಪ್ಪತ್ತಾರು ಸಾವಿರ ರೂಪಾಯಿ.
ಹೌದು ಹೌದು ರೂಮ್ ಎರಡು ರೂಮು ಮತ್ತು ಪ್ಯಾಸೇಜು
ಹಾ
ಎರಡು ಕ್ಲಾಸ್
ಸಾಯಂಕಾಲ
ಹ್ಮ್ ಹ್ಮ್
ಎರಡು ಕ್ಲಾಸ್ ರೂಮ್.
ಅಲ್ಲ, ಯಾವ್ದೋ ಕೆಲಸದೊಂದು ಲೈವ್ ಸರಿ, ಒಂದ್ ನಿಮಿಷ
ಇದು ಮತ್ತೆ ಇದು.
ಇದು ಇದು.
ಹೌದು ಹೌದು with
ಹ್ಮ್
ಮಾತಾಡ್ಬಿಟ್ಟು ಬರ್ತೀನಿ.
passage.
Okay, ಈಗ ಮುಂದಗಡೆ ಇದು ಪ್ಯಾಸೇಜ್.
Cement concrete sixty
hmm
ನಾಳೆ ಲೈವ್ ಮಾಡ್ತಾರ ಬಂದು?
thousand.
ಹ್ಮ್
Vitrified tiles with
ನಾಳೆ ಲೈವ್ ಮಾಡ್ತಾರೇನಾ?
hmm hmm
skirting for two rooms with kitchen.
Hmm
ಗಾಡಿ ಬಂದು ಅಲ್ಲೇನೋ ಉಂಡಿ ಏನೋ ದೇವಸ್ಥಾನ ಹತ್ರ
Repair to plastering
hmm
ಹೋಗೋರ, ಇರು ಒಂದೇ ನಿಮಿಷ ಹೊಡ್ತೀನಿ ಇರು ನಾನು.
only for kitchen.
ಹ್ಮ್
ಇವರು ಎರಡು ರೂಮ್ಗೂ ಮಾಡವ್ರೆ ರಿಪೇರ್ ಪ್ಲಾಸ್ಟ್ರಿಂಗು.
ಏನಣ್ಣ? ಹ್ಮ್
ಪಟ್ಟಿ ಫಾರ್ ಟೂ ರೂಮ್ಸ್.
ಹ್ಮ್ ಹ್ಮ್ ಮಾಡಿಲ್ಲ.
ಸೀಲಿಂಗ್ ಪಟ್ಟಿ ಮಾಡೋರು.
ಇಲ್ಲ, ಮಾಡಿಲ್ಲ, ಯಾವುದೇ ಕಾರಣಕ್ಕೂ ಮಾಡಿಲ್ಲ.
ಸೀಲಿಂಗ್ ಪಟ್ಟಿ ಮಾಡೋರು, ಪ್ಲಾಸ್ಟರಿಂಗ್ ಮಾಡಾದ್ಮೇಲೆ ಮಾಡೋರು.
ಯಾವುದೇ ಕಾರಣಕ್ಕೂ ಬ- ಬಣ್ಣ ಹೊಡೆದೋಗಿದ್ದಾರೆ ಅಷ್ಟೇ ಹೇಳಿ.
Inside painting for two rooms.
ಹ್ಮ್ ಯಾವ ಯಾವ ಪಾಯಿಂಟ್ ಹೊಡಿಬೇಕು ಅಂತ ಇದೆ ಸರ್?
ಪೇಟಿ ಪಟ್ಟಿ ಮಾಡಿಲ್ಲ ಒಂದು ರೂಮ್ ಅಷ್ಟೇ.
ನಿಮ್ಮ ನಿಮ್ಮ ಇಲಾಖೆಯಿಂದ ಯಾವುದು ಸರ್ಕಾರದ ಯಾವ ಮಾನ್ಯತೆಯಿಂದ ಯಾವ ಪಾಯಿಂಟ್ ಹೊಡಿಬೇಕು ಅಂತ ಇದೆ?
Inside emulsion
ಯಾವ ಕಂಪ್ನಿ ಹೊಡಿಬೇಕು ಅಂತಿದೆ?
ಕಂಪ್ನಿ ಅಂತ ಕೊಡಲ್ಲ, ಡಿಸ್ಕ ಸ್ಪೆಸಿಫಿಕೇಶನ್ ಕೊಟ್ಟಾರ ಅಷ್ಟೇ.
I S I mark ಅಷ್ಟೇ
ಎಸ್
ಹ್ಮ್ ಆಯ್ತು. ಹ್ಮ್ ಹೇಳಿ, ಮುಂದೆ ಹೇಳಿ.
ಔಟ್ಸೈಡ್ ಚುಕ್ಕಿ
ಹ್ಮ್
for two buildings,
hmm
outside painting.
ಹ್ಮ್
ಇದೊಂದು ಇಲ್ಲ ಇಲ್ಲ ಇದೊಂದು
ಹ್ಮ್ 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 ಹ್ಮ್
ಕಿಚನ್. ಫ್ಯಾನ್ಸ್
ಹ್ಮ್ ನಮ್ಗೆ ಬರಲ್ಲ.
ಎರಡು ಫ್ಯಾನ್, ನಾಲ್ಕು ಫ್ಯಾನ್, ನಾಲ್ಕು ಫ್ಯಾನ್ ಫ್ಯಾನ್ ನಾಲ್ಕು
ಹ್ಮ್ ನಾಲ್ಕು ಫ್ಯಾನು ಫ್ಯಾನ್ ಹಾಕಿದ್ದೀರಾ? ಹಾಂ. ಹ್ಮ್ ಹೇಳಿ ಮುಂದೆ.
ಅಷ್ಟೇ.
ಎಷ್ಟು ಲಕ್ಷ ರೂಪಾಯಿ ಇದೆ?
ಮೂರು ಲಕ್ಷದ ಎಂಬತ್ತೊಂದು ಸಾವಿರ ವರ್ಷ
ಹ್ಮ್ ಎಷ್ಟು ಲಕ್ಷ ರೂಪಾಯಿ ಕೆಲಸ ಆಗಿದೆ?
ಆಗಿದೆ ಸರ್.
ಎಕ್ಸ್ಟ್ರಾ ಆಗೈತೆ.
ನಮ್ಮ ಮೆಜರ್ಮೆಂಟ್ ತೊಗೊಂಡ್ರೆ
ಎಲ್ಲಾಗಿದೆ? ಆಗಿದೆ ಅಷ್ಟು ನೀವು ಹೇಳ್ದಾಗೆಲ್ಲ ಮಾಡಿದ್ದೀರಾ.
ಕಣ್ ಮುಂದೆನೇ ಇದೆಯಲ್ಲ ಸರ್ ಆಗಿರೋದು, ಕಣ್ ಮುಂದೆ ಆಗಿದೆ ಇದೆಯಲ್ಲ ಸರ್.
ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ?
ಏನ್ ಏನ್ ಕಾಣಿಸ್ತಿದೆ ಹೇಳಿ?
ಬನ್ನಿ ಹಿಂದೆಗಡೆ ಬನ್ನಿ, ಹಿಂದೆಗಡೆ ನೋಡಿ.
ಇಲ್ಲ ಹೇಳ್ತಾ ಇದ್ರೆ ಇಲ್ಲೇ ಕಾಣಿಸ್ತಿದೆ ಹೇಳಿ ಸರ್.
ಆಮೇಲೆ ಬನ್ನಿ, ಇಲ್ಲಿ ಪ್ಯಾಚಸ್
ಸರ್ ಇಲ್ಲೇನ್ ಕಾಣಿಸ್ತಿದೆ ಹೇಳಿ.
ಅಲ್ಲಿ ನೋಡಿ, ಇಲ್ಲಿ ಆ ಪ್ಯಾಚಸ್ ಪ್ಯಾಚಸ್ ಮುಚ್ಚಬೇಕು.
ಇಲ್ಲ ಇಲ್ಲೇನ್ ಕಾಣಿಸ್ತಿದೆ ಹೇಳಿ.
ಮತ್ತೆ ಇಲ್ಲಿ ಟೈಲ್ಸ್ ಗಳೆಲ್ಲ ಹೊಡೆದೋಗ್ಬಿಟ್ಟಿದೆ.
ಸುಮ್ಮನೆ ಇದು ಮಾಡೋದಕ್ಕೆ ನೀವು ಕೇಳ್ತೀರಿ.
ಅಲ್ಲಿ ಸಿಂಕ್ ಸಿಂಕ್ ಮಾಡಿದಿರಲ್ಲ, ಸಿಂಕ್ ನಿಮ್ದಲ್ವಾ?
ಸಿಂಕ್ ನಮ್ದಲ್ಲ ಅದು.
ಯಾರು ಮಾಡಿರೋದು, ನೀವೇನಾ?
ನೆನ್ನೆ ನೀವು ನಿಮ್ ಲೈವ್ ಲೈವ್
ಹ್ಮ್
ನಿಮ್ ಲೈವ್
ಹ್ಮ್
ಮಾತಾಡಕ್ಕೆ ಇವಾಗ ಹೆಂಗ್ ಮಾತಾಡ್ತಿದ್ರು ಅದೇ ತರ ನೀವು ಲೈವ್ ಅಲ್ಲಿ ಸಿಂಕ್ ಬಗ್ಗೆ ಹೇಳಿದೆ ಬಿಟ್ರೆ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ, ಒಂದ್ ಸೆಕೆಂಡ್.
ಎಷ್ಟು ಹ್ಮ್ ಹ್ಮ್ ಬ್ಯಾಡ ಬಿಡಿ ಸರ್, ಈಗ ಸಿಂಕ್ ಬಗ್ಗೆ ನಿಮ್ಮ ನಿಮ್ಮ ಇಲಾಖೆ ಸಂಬಂಧ ಪಡದೇ ಇದ್ರೆ ಅದು ಬೇಕಾಗಿಲ್ಲ ನಮ್ಗೆ.
ಅದನ್ನ ಅದನ್ನ ನೀವು ಹೇಳ್ಬಿಡಿ ಲೈವ್ ಅಲ್ಲಿ. ಈಗ ನೀವು ಲೈವ್ ಮಾಡಂಗೆ ನೀವು ಅದನ್ನ ಅದನ್ನ ಹೇಳಿ, ಸಿಂಕ್ ಇವ್ರದಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಆಯ್ತಾ?
ಏನೋ ಆಯ್ತು, ಸಿಂಕ್ ನಿಮ್ದಲ್ಲ ಹೇಳಿ.
ಈ ತರ ಹೇಳ್ಬೇಕು.
ಹಾ, ಇರೋದು ಹೇಳಿ.
ನೀವು ನೆನ್ನೆ ನಮ್ಗೆ ಅವಕಾಶ ಕೊಟ್ಟಿಲ್ಲ ಮಾತಾಡೋದಕ್ಕೆ.
ಹಾ
ನೀವು ಈಗಲೂ ಹೆಂಗ್ ಮಾಡಿದ್ರೆ ಹಂಗೆ ನೆನಪಾಡಿ. ನೀವು ಯಾವುದನ್ನು ನೀವು ಕೇಳ್ಕೊಳ್ಳಿಲ್ಲ.
ಹಾ ಹೇಳಿ. ಹಾ ಹಾ ಹ್ಮ್ ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಬನ್ನಿ.
ಹಾ, ಈಗ ಇದು ಸಿಂಕ್ ನಾವು ಮಾಡಿಲ್ಲ, ಈ ತರ ಇದೆ ಸರ್ ಅಷ್ಟೇನ. ಇವ್ರಿಗೆ ಇವ್ರಿಗಿಂತ ನೋಡಿ ನಾನು ಈಗಲೂ ಹೇಳ್ತಾ ಇದ್ದೀನಿ,
ಒಳಗಡೆ ನೀವು ಪಟ್ಟಿ ಮಾಡಿಲ್ಲ, ಅದೊಂದು ಒಂದು ಆಯ್ತು ಸರಿನಾ?
ಹೊರಗಡೆ ಪಟ್ಟಿ ಮಾಡಿರೋದು ಅದು ಎರಡು ಕೆಲಸ ಮಾಡ್ಕೊಟ್ಟಿದೀವಿ ಅವ್ರಿಗೆ.
ಬನ್ರಿ ಹೇಳ್ತೀನಿ. ಎಲ್ಲಿ ಮಾಡ್ಕೊಟ್ಟಿದ್ದೀರಾ?
ನೋಡಿ ಮೇಲ್ಗಡೆ ಅಡುಗೆ ಮನೆ ಮೇಲೆ ಅಡುಗೆ ಮನೆ ಮೇಲೆ ಸೋರುತ್ತೆ ಅಂತ ಹೇಳ್ಬಿಟ್ಟು
ಇಲ್ಲಿ ಇಲ್ಲಿ ಬನ್ನಿ, ಇದು ಪೈಂಟ್ ಇಲ್ಲಿ ಕಾಣಿಸುತ್ತೆ, ಇದು ಇಲ್ಲಿ ಕಾಣಿಸುತ್ತೆ, ಇದು ಇದು ಪೈಂಟ್ ಹೊಡೆದಿರೋದು ಔಟ್ ಸೈಡು.
ಏನ್ ಹೇಳಿ ಪೇಂಟ್ ಏನಾಗಿದೆ ಸರ್?
ಏನದು ಏನದು?
ಮೇಲೆ ಸೋರಿರೋದಾ? ಪೇಂಟ್ ಸರ್ ಏನದು ಅಂತ ಹೇಳಿದ್ರೆ ಪೇಂಟ್.
ಆಯ್ತು ಬನ್ರಿ, ಇಲ್ಲಿ ಬನ್ರಿ, ಇಲ್ಲಿ ಇಲ್ಲಿ ಬನ್ನಿ.
ಏನ್ ಏನದು ಹೇಳಿ, ಏನಾಗಿದೆ? ಸೋರಿರೋ ಮೇಲೆ ಸೋರಿರೋದಾ?
ಅದು ಸೋರಿರೋದಲ್ಲ, ಅಲ್ಲ ಅಲ್ಲಿ ಮೇಲೆ ಅಲ್ಲೇನೋ ಬಿಡಿ, ಸೋರಿದ್ರೆ ಪಾಪ ಮೇಲೆ ಹಾಕಿದಾರೆ. ಇಲ್ಲೇನಿದು? ಇದು ಹತ್ತು ಲೀಟರ್ ಸುಣ್ಣ, ನಾನು ಹತ್ತು ಲೀಟರ್ದು ಪೈಂಟ್ ತಂದು ಹೊಡೆಯಕ್ ನನಗೂ ನನಗೂ ಬರುತ್ತೆ. ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ ಕಾಣಿಸುತ್ತೆ ಬನ್ನಿ. ಮೇಲಿಂದ ಇಲ್ಲಿ ಅಲ್ಲೇನೋ ಸುರಿದು ಬಿಡ್ತು, ಓಕೆ. ಇಲ್ಲಿ ಸುರಿಯುತ್ತಾ? ಮೇಲೆ ಸಜ್ಜೆ ಇದೆ.
ಇಲ್ಲ, ಇವರು ತಪ್ಪು ಕೆಲಸ ಮಾಡೋದು.
ಒಂದ್ ನಿಮಿಷ ಕೇಳಿ ಸರ್, ಇಲ್ಲಿ ಅಲ್ಲೇನೋ ಸಜ್ಜೆ ಇಲ್ಲ, ಸುರಿಯುತ್ತೆ. ಇಲ್ಲಿ ಸಜ್ಜೆ ಇಲ್ಲ, ಸಜ್ಜೆ ಇದೆ. ಹೆಂಗ್ ಏನಿದು?
ಅಲ್ವಾ?
ಹೆಂಗಣ ಸುರ್ಬಿಡ್ತದೆ?
ಕೆಳಗಡೆ ನೋಡಿ
ಸಜ್ಜೆ ಅದರಣ ಅದೇ ಕಾ ಸುದ್ದ ಸುರ್ದಿರೋ ತರ ಕಾಣಿಸುತ್ತಾ?
ಆಯ್ತದ
ಓಲಿ ಹೇಳಿ, ಅದು ಸುರ್ದಿರೋದು ಏನಲ್ಲ ಅದು.
ಅದು ಮೇಲ್ಗಡೆ ಕೇಳಿಲ್ಲಿ
ಅದನ್ನ ನೀವು ತೊಳೆದಿ ಫಸ್ಟ್ ವೈಟ್ ಪಟ್ಟಿ ವೈಟ್ದು ಸೂರ್ಯಸಮ ಏನೋ ಒಂದು ಹೊಡೆದಿ ಆಮೇಲೆ ಅಷ್ಟೇ ಹೊಡಿಬೇಕು.
ಹೊಡೆದಿದ್ದೆ ಇಲ್ಲಿ ಕೇಳ
ರೇ ಹಳೇದೊಂದು ಇಲ್ಲಿ ಬರ್ದಿರೋದೊಂದು ಇಲ್ವೇ ಇಲ್ರಿ ಇಲ್ಲಿದು?
ಹೇಳ್ರಿ, ಏನ್ ಕೆಲಸ ಮಾಡಿದ್ರೆ ಹೇಳ್ರಿ, ಏನ್ ಕೆಲಸ ಮಾಡಿದ್ರೆ ಹೇಳ್ರಿ ನೀವು.
ಇಲ್ಲ ನೋಡ್ರಿ, ಇಲ್ಲಿ ಕಾಣಿಸ್ತಿದೇನ್ರಿ? ಇಲ್ಲಿ ಹಳೇದೇನೋ ಕೆಲಸ ಮಾಡ್ತಿರೋ ಪೈಂಟ್ ಹಂಗೆ ಕಾಣಿಸ್ತಿದೆ ಅದು ಕೆಳಗಡೆದು ಕಾಣಿಸ್ತಿದೆ ಅಲ್ಲಿ ಬಾಕ್ಸು ನೋಡಿ ಅಲ್ಲಿ.
ಯಾವುದು ಮನೆ ಮೇಲೆ ಹೊಡೆದಿರೋದು ಅದು ಎಷ್ಟು ಎರಡು ಕೋಟ್ ಎರಡು ಕೋಟ ಹೊಡೆದ್ರು ಹಂಗೆ ಕಾಣುತ್ತೆ.
ಯಾವುದೇ ಕಾರಣಕ್ಕೂ ಎರಡು ಕೋಟ ಹೊಡೆದಿಲ್ಲ ಇದಕ್ಕೆ, ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ.
ಎರಡು ಕೋಟ ಹೊಡೆದು ಸಾಹೇಬ್ರು ಕರ್ ನಿಲ್ಸ್ಕೊಂಡು ಹೊಡ್ಸ್ಕೊಂಡಿದ್ದೀನಿ.
ಕೆಳಗಡೆ ನೋಡಿ, ಇದು
ಈಗ ಆಯ್ತು, ಈಗ ಅದಕ್ಕೂ ಇನ್ನೊಂದು ಕೋಟ ಹೊಡ್ಸ್ಬಿಡ್ತೀನಿ ಬಿಡಿ,
ಕೆಳಗಡೆ ನೋಡಿದ್ರಾ?
ಈಗ ಪೂರ್ತಿ ಪೂರ್ತಿ ಔಟ್ ಸೈಡ್ ಬಿಲ್ಡಿಂಗ್ ಒಂದ್ ಕೋಟ್ ಪೇಂಟ್ ಮಾಡಿಸ್ತೇನೆ ಬಿಡಿ ಸರ್.
ಇನ್ನೊಂದು ಕೋಟ ಹೊಡ್ಸ್ಬಿಡ್ತೀನಿ.
ಕೆಳಗಡೆ ಕಾಣಿಸ್ತಿದ್ಯಾ? ಹೆಂಗ್ ಹೊಡಿದಾರೆ?
ಇಲ್ಲ ಹೊಡ್ಸ್ಬಿಡ್ತೀನಿ ಬಿಡೋಣ, ಆಯ್ತು ಆಯ್ತು ಮಾಡ್ತೀನಿ ಬಿಡು.
ಇಲೀಚೆ ನೋಡಿದ್ರಾ? ಒಳಗಡೆ ಪಟ್ಟಿ ಹೊಡೆದಿಲ್ಲ, ಪಟ್ಟಿ ಮಾಡಿಸ್ಬೇಕು. ಹಾ, ಒಳಗಡೆ ಪಟ್ಟಿ ಮಾಡಿಸಿ. ಇನ್ನೇ ಇನ್ನೇನೇನು ಹೇಳಿದ್ರು ಎಸ್ಟಿಮೇಟಲ್ಲಿ? ಟೈಲ್ಸ್ಗಳೆಲ್ಲ ಟೈಲ್ಸ್ಗಳೆಲ್ಲ ಒಂದು ಇಲ್ಲ, ಎಲ್ಲ ಎಲ್ಲ ಹೊಡೆದೋಗ್ಬಿಟ್ಟಿದ್ದಾವಲ್ಲ ಟೈಲ್ಸು. ಹಾಕ ಒಂದು ವಾರ ಆಗಿಲ್ಲ. ಬನ್ನಿ, ಇಲ್ಲ ಇಲ್ಲ ಇಲ್ಲೊಂದು ಟೈಲ್ಸು.
ಹಾ ಹೌದು, ಇದು ಇದು ಐದನೇ ಸಲ ಸರ್ ನೀವು ಹೇಳ್ತಾ ಇರೋದು ಪಾಯಿಂಟ್.
ಹ್ಮ್, ಅಲ್ಲಿ ಟೈಲ್ಸ್ ಹಾಕ್ಬೇಕಲ್ವಾ?
ಅದೇ ಇದು ಐದು ಐದನೇ ಸಲ ನೀವು ಪಾಯಿಂಟ್ ಹೇಳ್ತಾ ಇರೋದು, ಇದೇ ಪಾಯಿಂಟ್ ನ
ಒಳಗಡೆ ಯಾರೋ ಹುಡುಗರು ಇಲ್ಲಿಯವರೇನೆ ಹಾಕಿದ್ ಬೆಳಿಗ್ಗೆಗೆನೆ ಯಾರೋ ಆಟ ಆಡಕ್ ಬಂದ್ ಕಲ್ಲೆತ್ತಾಗ ಹೊಡೆದಾಕಿರೋದು.
ಈ ಪಾಯಿಂಟ್ ನೀವು ಐದನೇ ಸಲ ಹೇಳ್ತಾ ಇರೋದು, ನಾವು ಒಪ್ಕೊಂಡಿದೀವಿ ಅದನ್ನ ಆಯ್ತು ಅಂತ.
ಹಾ ಹ್ಮ್,
ಏನ್ ಹೇಳೋಣ ಹೇಳಿ, ಐದನೇ ಸಲ ಹೇಳ್ತಾ ಇರೋದು ನಾನು ಹೇಳಿದೆ ನಾನು.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ ಒಳಗಡೆ ಬನ್ನಿ.
ಹೇಳಿ ಸರ್, ಹೇಳಿ.
ಪಟ್ಟಿ ಹೊಡೆದ್ರೆ ಇದೆಲ್ಲ ಇರುತ್ತಾ?
ಹೌದು ಸರ್, ಪಟ್ಟಿ.
ಇರ್ರಿ ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ಇದು ಪಟ್ಟಿ ಹೊಡೆದ್ರೆ ಇದೆಲ್ಲ ಇರುತ್ತೆ, ಇದು ಇದೆಲ್ಲ ಇರುತ್ತೆ, ಇದು ಪಟ್ಟಿ ಹೊಡೆದ್ರೆ ಇದೆಲ್ಲ ಇರುತ್ತೆ ಇದು.
ಹೌದು ಸರ್, ಪಟ್ಟಿ ಬದಲಾಗಿ ಇದು ಆಕ್ಚುಲ್ ಆಗಿ ನಿಮ್ದು ನಿಮ್ಮ
ಮತ್ತೆ ಪಟ್ಟಿ ಹೊಡೆದಿದೆ ಅಂತ ಹೇಳ್ತಾರಲ್ಲ,
ಸೀಲಿಂಗ್ ಮಾತ್ರ ಹೊಡೆದೀನಿ ಅಂತ ಹೇಳಿದ್ರು,
ಯಾವತ್ತಕ್ಕೆ? ಮೇಲಕ್ಕೂ ಪಟ್ಟಿ ಮಾಡಿಲ್ಲ, ಕೆಳಗಡೆ ಈ ಕಡೆ ಗೋಡೆಗೂ ಪಟ್ಟಿ ಮಾಡಿಲ್ಲ, ಏನೂ ಮಾಡಿಲ್ಲ.
ಚಂದ್ರಶೇಖರ್ ಅವರೇ, ಅದು ತುಂಬಾ ಇದಾಗಿತ್ತು ಮೇಲೆ ರೂಫು.
ಅಲ್ಲ ಗೊತ್ತು ಮೇಡಮ್, ಈಗ ಅಲ್ಲೆಲ್ಲ ಗೊತ್ತಾಯ್ತು ಪ್ಲಾಸ್ಟಿಕ್ ಮಾಡಿದ್ದಾರೆ, ಮಾಡ್ಲೇಬೇಕು ಅವರು.
ಎಲ್ಲ ಪ್ಲಾಸ್ಟಿಂಗ್ ಮಾಡಿದ್ರು.
ಹೆಂಗೆ ಅಂತ ಅಂದ್ರೆ ಎಸ್ಟಿಮೇಟ್ ಆಗಿದೆ.
ಪ್ಲಾಸ್ಟಿಕ್ ಗೊತ್ತೇ ಇಲ್ಲ, ಆದ್ರೂ ಮಾಡಿದೀವಣ್ಣ.
ಹಾ, ಅಲ್ಲ ಮಾಡೇ ಮಾಡ್ಬೇಕಲ್ಲ.
ಗೊತ್ತೇ ಇಲ್ಲ
ಇನ್ನೆಷ್ಟು ಎಲ್ಲ ಎಷ್ಟು ವರ್ಷ ಒಂದು ಫುಲ್ ಒಂದು ಫುಲ್ ಒಂದು ಗೋಡೆಗೆ ಮಾಡಿದ್ದೀರಾ?
ಹೆಂಗ್
ಹ್ಞೂ ಅಲ್ಲಿ ನೋಡೋಣ ಅಲ್ಲಿ, ಇಲ್ಲಿ ನೋಡೋಣ ಇಲ್ಲಿ,
ಐಟಮ್ ಇಲ್ದ ಮಾಡ್ತಾ ಏನ್ ಮಾಡಕ್ಕಾಗತ್ತೆ ಹೇಳಿ ಚಂದ್ರಶೇಖರ್? ನೀವು
ಯಾವುದೇ ಕಾರಣಕ್ಕೂ ಇಲ್ಲ.
ಆ ಕಡೆ ಆ ಕಡೆ ರೂಮ್ ಬರೋಣ ಇಲ್ಲಿ,
ಒಪ್ಕೊಳಕ್ ತಯಾರಾಗಿಲ್ಲ ಅಷ್ಟೇ, ನೀವು ನೀವು ಒಪ್ಕೊಳಕ್ಕೆ ತಯಾರಾಗಿಲ್ಲ ನಾವು ಹೇಳೋದನ್ನ.
ಚಂದ್ರಶೇಖರ್ ಅವರೇ, ಏನಾಗ್ತದೆ ಗೊತ್ತಾ,
ಹ್ಮ್,
ಈ ರೂಮ್ ಬರೋಣ ಇಲ್ಲಿ,
ಏನ್ ಹೇಳೋಣ ಹೇಳಿ,
ತುಂಬಾ ಇದಾಗಿತ್ತು,
ಪ್ಯಾಸೇಜ್ ಬರ್ರಿ.
ಸುಮ್ಮನೆ ಇದು ಮಾತಾಡೋದಾಗಿದೆ ನಾನು.
ಹಾಳಾಗಿತ್ತಲ್ವಾ ಅದು. ಅದು ಎಷ್ಟೇ ಮಾಡಿದ್ರು ಅದು ಹಾಗೆ ನೋಡ್ತಾ ಇದ್ವಲ್ಲ ನಾವು, ಹಂಗೆ ಆಗ್ತಿತ್ತು ಹೊರತು ಸರಿ ಮಾಡಕ್ಕಾಗ್ತಿರ್ಲಿಲ್ಲ.
ಈಗ ಸರಿ ಓಕೆ ಮೇಡಮ್, ಇಲ್ಲಿ ಕೇಳಿ, ಇದಕ್ಕೆ
ಬೇಡ ಸರ್, ಒಂದ್ ಸ್ವಲ್ಪ ಅವ್ರು ಹೇಳೋ ತನಕ ಒಂದ್ ಸ್ವಲ್ಪ ಕೇಳ್ಕೊಳ್ಳಿ ಸರ್,
ಅಲ್ಲ,
ಇದಕ್ಕೆ ಓಕೆ ಮಾಡ್ಸಿದ್ರೆ ಓಕೆ, ಮಾಡಿದಾರೆ ಮಾಡಿದಾರೆ.
ಅವ್ರು ಹೇಳೋ ತನಕ ಒಂದ್ ಸ್ವಲ್ಪ ಕೇಳ್ಕೊಳ್ಳಿ ಸರ್. ಅದನ್ನ ಅದ್ರ ಬಗ್ಗೆ ನಾವು ಸ್ಯಾಟಿಸ್ಫೈ ಆಗ್ತದ ಇಲ್ವಾ ಅಂತ ಕೇಳ್ಕೊಳ್ಳಿ ಫಸ್ಟ್.
ಇನ್ನೊಂದೇನ್ ಗೊತ್ತಾ ಚಂದ್ರಶೇಖರ್ ಅವರೇ, ಇಲ್ಲಿ ನನಗೆ ಯಾರು ಪರನೂ ಇಲ್ಲ ವಿರೋಧನೂ ಇಲ್ಲ, ಬಟ್ ಇರೋ ವಾಸ್ತವನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಟುಡೇ ನಾನು ಒಂದು ಎದುರ್ಕೊಂಡು ಏನ್ ನಡೆದಿದೆಯೋ ವಾಸ್ತವನ ಹೇಳ್ತಾ ಇದ್ದೀನಿ. ನನಗೆ ಸೀರಿಯಸ್ಲಿ ನಿಮ್ ಫೇವರು ಯಾರಿಗೋ ಇವ್ರಿಗೆ ಮಾತಾಡ್ತಿಲ್ಲ, ಬಟ್ ಸ್ಕೂಲ್ ಆ ಥರ ಪೊಸಿಷನ್ ಇತ್ತು, ಸ್ಥಿತಿನಲ್ಲಿ ಆ ಥರ ಆಗಿದೆ.
ಹ್ಮ್
ಯಾವುದೋ ಒಂದು ಎರಡು ಕಲ್ಗಳು ಏನಾಗ್ತಿದೆ ಅಂತಂದ್ರೆ ಆ ಮಕ್ಳುಗಳೆಲ್ಲ ಸಖತ್ ಇದ್ ಮಾಡ್ತಿದ್ದು. ಸೊ ಹಂಗಾಗಿ ಆ ಥರ ಸ್ವಲ್ಪ ಸ್ಕ್ರಾಚ್ ಆಗಿದೆ ಅನ್ನೋದು ಅಷ್ಟೇ ಇಂಟೆನ್ಷನ್ ಅಂತ.
ಹ್ಮ್
ಹಾ, ನಿಮ್ ಪಂಚಾಯತಿ ವ್ಯವಸ್ಥೆಯಲ್ಲಿ ಕೂರ್ತೀನಾ
ಅವ್ರು ಹೇಳ್ತಿದ್ದಾರೆ.
ನೋಡಿ, ಈ ತರ ಟೈಲ್ಸ್ ಹಾಕೋದು ಹೋಗ್ಲಿ. ಇಲ್ಲಿ ಬನ್ನಿ, ಇಲ್ಲಿ ಒಂದ್ ಮೇಲೆ ಒಂದ್ ಕೆಳಗಡೆನಾ? ಬನ್ನಿ ಬ್ರದರು.
ಸರ್? ಒಂದು ಒಂದು ಹತ್ತು ನಿಮಿಷ ಬಿಟ್ಟು ಫೋನ್ ಮಾಡ್ಲಾ? ಯಾರೋ ಮೆಜರ್ಮೆಂಟ್
ಈ ತರನ ಇನ್ನೊಂದು ತಿಂಗಳು ಇರಲ್ಲ ಇದು ಓಡಾಡ್ಬಿಟ್ರೆ.
ಈಗ ಅದನ್ನೇ ತೋರಿಸ್ತಾ ಇರೋದು.
ಅಲ್ಲ ರೀ, ನೀವು ಮಾಡಿರೋ ತೋರ್ಸ್ಬೇಕಲ್ಲ ಇನ್ನೇನು. ಒಂದ್ ತಿಂಗಳನ್ನ ಓಡಾ ಒಂದ್ ಒಂದ್ ತಿಂಗಳು ಇರ್ತದ?
ಹದಿನೈದನೇ ಸಲ ತೋರಿಸ್ತಾ ಇದೀವಿ ಅದನ್ನ,
ಮಾಡ್ಕೊಡ್ತೀವಿ ಅಂತ ಹೇಳಿದ್ಮೇಲೆ ಮತ್ತೆ ಯಾಕೆ ಅದನ್ನ ತೋರಿಸ್ತೀರಿ
ಆ
ಹದಿನೈದನೇ ಸಲ ತೋರಿಸ್ತಾ ಇದೀವಿ.
ಸರ್?
ಹೌದು, ಅದನ್ನೇ ತೋರ್ಸ್ಬೇಕಲ್ಲ.
ಸರ್ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ತಿರ್ಗಾ ಅದನ್ನೇ ಅದನ್ನೇ ಹೇಳ್ತಿದ್ರಲ್ಲ ಚಂದ್ರಶೇಖರ್.
ನೀವ್ ಯಾವ್ದು ಫಾಲ್ಟ್ ಮಾಡಿದ್ರೆ ಅದೇ ತೋರ್ಸ್ಬೇಕಲ್ಲ.
ಏನ್ ಒಂಚೂರು ನೀವ್ ನೀವೇ ಒಂದ್ ಸ್ವಲ್ಪ
ಹೋಗಿ ಬಂದು ಅಲ್ಲೇ ತೋರ್ಸ್ಕೊಂಡ್
ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ಇಲ್ಲಿ.
ನೀವೇ ಒಂದ್ ಸ್ವಲ್ಪ ರಿಯಲೈಸ್ ಮಾಡ್ಕೊಳ್ರಿ.
ಅಲ್ಲ, ನಿಮ್ ನಿಮ್ದು ಎಷ್ಟು ಬೇಜಾರ್ ತರ ಇದೆ ಇರ್ರಿ.
ಅಲ್ಲ, ನೀವು ರಿಯಲೈಸ್ ಮಾಡ್ಕೊಳ್ಳಿ, ನೀವು ಹೇಳ್ತೀವಿ ಸರಿ ನಾ ಹೆಂಗೆ ಅಂತ ಹೇಳ್ಬಿಟ್ಟು ಇದನ್ನ ಇದೇ ಪಾಯಿಂಟ್ ಮತ್ತೆ ಮತ್ತೆ ತೋರಿಸ್ತೀವಿ.
ಇವಾಗ ಗುರುಶಂಕರ್ ಅವರೇ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಎಷ್ಟು ಎಷ್ಟು ಬೇಗ ಮಾಡಿದ್ರೆ ಕೆಲಸ ಅಂತಂದ್ರೆ ಸೂಪರ್ ಆಗಿ ಮಾಡಿದಾರೆ ಬೇಗ. ಆ ಮಳೆ, ಗೋಡೆಲಿರೋ ಮಳೆಗಳನ್ನ ಕಿತ್ತಿ ಪ್ಯಾಚ್ ಮಾಡೋ ಅಂತೂ ಇಲ್ಲ.
ಅವ್ರು ಫೋಟೋ ಕೇಳಿ, ಅವ್ರೇನೋ ಕಟ್ಕೋಬೇಕು ಅನ್ಸುತ್ತೆ, ಅದಕ್ಕೆ ಬಿಟ್ಟಿದ್ದು.
ಅಲ್ಲ, ಹೊಡ್ಕೋತಾರ ಆಮೇಲೆ ಕಟ್ಕೋತಾರ ಸರ್, ಪಟ್ಟಿ ಮಾಡ್ಬೇಕಲ್ವಾ?
ಅವ್ರು ಕೇಳಿ ಸರ್, ಮೇಷ್ಟ್ರು ಹೇಳಿ ಸರ್, ನೀವು ಯಾತಕ್ಕೆ ಇದು ಮಾಡ್ತೀರ ಅದ್ರ ಬಗ್ಗೆ ಮೇಷ್ಟ್ರು ಹೇಳಿ.
ಅಲ್ಲ, ಎಸ್ಟಿಮೇಟ್ ಹೆಂಗಿದೆ ಹಂಗೆ ಮಾಡ್ಬೇಕಲ್ವಾ ನೀವು?
ಅಲ್ಲ ಸರ್, ಮೇಷ್ಟ್ರು ಹೇಳಿ ಅದು ಮಳೆ ಬೇಕಿತ್ತು ಬೇಡ ಅಂತ ಹೇಳ್ಬಿಟ್ಟು ನೀವು ಏನು ಕೇಳ್ತೀರ ಅದನ್ನ
ಸರ್ ಅಲ್ಲಿ ನಲ್ಲಿ ಕಲಿ ರೂಮ್ ಅಂತ ಅದು ದಾರ ಕಟ್ಟಬೇಕು ಮತ್ತೆ.
ನೋಡಿ ಮತ್ತೆ ನಿಮ್ ಸ್ಕೂಲ್ ಬಗ್ಗೆ ನಿಮ್ಗೆ ಗೊತ್ತಿಲ್ವಲ್ಲ ಸರ್, ಅಲ್ಲಿ ಏನು ಈ ಕ್ಲಾಸ್ ರೂಮ್ ಅಲ್ಲಿ ಏನ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿಲ್ಲ.
ನಾವು ಇದೇ ಸ್ಕೂಲ್ ಓದಿತ್ತು, ನಮಗೂ ಗೊತ್ತಿದೆ ಗೊತ್ತಿದೆ ಗೊತ್ತಿದೆ.
ಅದೇ ನಿಮ್ಗೆ ಗೊತ್ತಿಲ್ವಲ್ಲ, ನನಗೆ ನಿಮ್ಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ನೀವೇ ಇದೆಲ್ಲ ಕೇಳ್ತಾ ಇಲ್ಲ. ಏನಂತ
ಹ್ಮ್ ಮಾಡಿಸಿ ಈಗ ಪಟ್ಟಿ ಮಾಡಿಸಿ, ಅವು ಹೊಡೆದ್ರೆ ಟೈಲ್ಸ್ಗಳು ಹಾಕ್ಸಿ, ಮತ್ತೆ ಔಟ್ಫಿಟ್ ಎಲ್ಲ ಫುಲ್ ಬಣ್ಣ ಹೊಡ್ಸಿ, ಮತ್ತೆ ಈ ಕಂಬಗಳಿಗೆ ಹೊಡ್ಸಿ. ಕಂಬಗಳಿಗಾಗಿದೆಯಾ ಎಸ್ಟಿಮೇಟ್ ಇಲ್ವಾ?
ಕಂಬಗಳು ಹೊಡೆದಲ್ಲ
ಯಾವ ಹೊಡೆದಿರೋದು?
ಈಗಲೇ ಬಣ್ಣ ಹೊಡೆದಾಗ ಬಣ್ಣ ಹೊಡೆದೇ ಇಲ್ವಾ?
ಯಾವುದು ಹೊಡೆದಿಲ್ಲ, ಯಾವುದೇ ಕಾರಣಕ್ಕೂ ಹೊಡೆದಿಲ್ಲ, ಮುಟ್ಟೆ ಇಲ್ಲ
ಮುಟ್ಟೇ ಇಲ್ಲ ಇದನ್ನ. ಇನ್ನೇನು ಹೇಳಕ್ಕಾಗಲ್ಲ.
ಸರ್ ಹೇಳಿ ಸರ್,
ಫೋಟೋಸ್ ಐತಲ್ಲ ಏ
ಸರ್. ಹೊಡೆದಿರ ಸರ್ ಇದಕ್ಕೆ
ಹೇಳಿ ಸರ್, ನೀವು ಹೇಳಿ ಸರ್.
ಬಿಡ್ರಿ, ನಾನ್ ಪೇಂಟ್ ಮಾಡಿದ್ಮೇಲೆ ನಾನ್ ಡ್ರಾಯಿಂಗ್ ಮಾಡ್ಸಿದ್ದೀನಿ ಅದನ್ನ ಹೊಸದಾಗಿ.
ಇದನ್ನ?
ಹ್ಮ್ ಬೇಕಾ ಡ್ರಾಯಿಂಗ್ ನಂಬರ್ ಕೊಡ್ತೀನಿ, ಮಾತಾಡ್, ನಂಬರ್ ಎಲ್ಲ ಬರ್ದಿದ್ದೀನಿ.
ಹಳೆ ಬಿಲ್ಡಿಂಗಿಗೆ ಎಷ್ಟೇ ಮಾಡಿಸಿದ್ರು ಅದು ಹಳೆ ತರನೇ ಕಾಣೋದು, ಹೊಸ್ದಾಗಿ ಏನ್
ಒಂದ್ ದೊಡ್ಡಮುದಿಗೆರೆ ಬರೋದು.
ಆಮೇಲೆ ಇದು ಸ್ವಲ್ಪ ಅದೇನೋ ಲಿಟಿಗೇಷನ್ ಅಲ್ಲಿ ಇದೆ ಅಂತ ಗೊತ್ತಾಯ್ತು.
ಕಾಣಿಸಲ್ಲ. ಹ್ಮ್.
ಹಿಂಗಿರುವಾಗ ಅದು ಪಟ್ಟಿ ಮಾಡೋದು ಅದೆಲ್ಲ ಏನು ಇದೆಲ್ಲ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಂಗ್ ಮಾಡಿಸ್ಕೊಂಡಿದ್ದಾರೆ, ಹೋದ್ರ ಪ್ಲಾಸ್ಟಿಂಗ್
ಆಮೇಲೆ ಏನ್ ಗೊತ್ತಾ ಏನ್ ಗೊತ್ತಾ ಈಗ ರಮೇಶ್ ಬಂದ ರಮೇಶ್ ಬಂದ ಕೆಲಸ ಮಾಡಕ್ ಬಿಡಲ್ಲ ಸರ್ ಕೇಸ್ ಅದೇ ಅಂತ ಅವ್ರನ್ನ ಕರ್ಕೊಂಡು ಕನ್ವಿನ್ಸ್ ಮಾಡಿ ಎಲ್ಲಾ ಮಾಡಿ ಒಂದ್ ಕೆಲವೊಂದ್ ಹಂತಕ್ಕೆ ತಂದು ನಿಲ್ಸಿದೀವಿ.
ಹ್ಮ್
ಸಣ್ಣ ಪುಟ್ಟ ಇಲ್ಲಿ ಓಡಾಡ್ತಾ ಇದ್ರ ಬೆಳಗ್ಗೆ.
ಮಾಡಿದ್ರು ಸರ್ ಕೆಲಸನ.
ಸರ್ ಒಂದ್ ನಿಮಿಷ, ನಾನು ನಾನು ಕೇಳ್ಬಿಡಿ, ನಾನು ಕೆಲಸ ಮಾಡ್ಬಿಡಿ ಅಂತ ನಾನು ಅಡಾಗ್ತಾ ಇಲ್ಲ.
ಅಲ್ಲಪ್ಪ ಆಯ್ತು ಆಯ್ತಪ್ಪ, ಮಾಡುವಾಗ ಮಾಡುವಾಗ ಒಂಚೂರು ಮಾಡಿ ಒಂಚೂರು ಮ್ಯಾನೇಜ್ ಮಾಡಿದ್ರೆ ಇಲ್ಲೇ ಓಡಾಡ್ತಿದ್ದಲ್ಲಪ್ಪ, ಇಲ್ಲೇ ಓಡಾಡ್ತಿದ್ದಲ್ಲ, ಒಂಚೂರು ಗಮನ ಹರಿಸಿ ಒಂಚೂರು ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು.
ಕೆಲಸ ಕ್ಲೀನಾಗಿ ಮಾಡಿ ಅಂತ ಹೇಳ್ತಾರೆ, ನೀವು ತಪ್ಪು ತಿಳ್ಕೊಂಡಿದ್ದೀರ ನನ್ನ. ಅಲ್ಲಲ್ಲ, ನನಗೆ ಗೊತ್ತಿಲ್ಲ. ಆಮೇಲೆ ನಾನು ಈಚೆ ಹೊಡೆದಿರಲ್ಲ, ನನಗೆ ಒಳಗಡೆ ಬರ್ಲಿಲ್ಲ, ನಾವು ನೋಡ್ಲಿಲ್ಲ. ಅಲ್ಲಲ್ಲ, ನೀವ್ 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 ಇದ್ದೀರಲ್ವಾ?
ಆಮೇಲೆ ಏನ್ ಗೊತ್ತಾ, ಇವನ್ ಎರಡೇರು ಮಾಡ ಸರ್ ಅಂತ ನಾನ್ ಕನ್ವಿನ್ಸ್ ಮಾಡಿ ಒಳಗಡೆ ನೋಡು ಒಂಚೂರು ಅವೇ ಹತ್ತು ಟೈಲ್ಸ್ ಹಾಕ್ಸಿ ಮೇಲ್ಗಡೆ ಎಲ್ಲ ಚುರ್ಕಿ ಹಾಕ್ಸಿ ಮತ್ತೆ ನಾವು ಸುರಿತಿತ್ತದು ಏನೋ ಒಂದ್ ಹಂತಕ್ಕೆ ಏನ್ ಬೇಕೋ ಮಾಡ್ಕೊಂಡು.
ಹ್ಮ್ ಹ್ಮ್
ಆಮೇಲೆ ಆ ಕೆಲಸ ಎಲ್ಲ ನಾವು ಮಕ್ಳು ಮಾಡ್ಕೊಂಡಿದೀವಿ. ಇದು ಆ ಟಾಯ್ಲೆಟ್ ನಾವೇ ಬಣ್ಣ ಹೊಡೆದಿದ್ವಿ, ನಾನು ಹೊಡೆದಿದ್ದೀನಿ, ಮೇಡಮ್ ಹೊಡೆದವ್ರೆ, ನಾವೇ ಹೊಡ್ಕೊಂಡು ಮಿಕ್ಕಿದ ಪೇಂಟ್ ಅನ್ನು ನಾವೇ ಹೊಡ್ಕೊಂಡಿದೀವಿ.
ಹ್ಮ್
ಏಕೆಂದ್ರೆ ಅದು ತಗೊಂಡೋಗ್ತಿದ್ದೆ ಅವನು, ಏ ತಗೊಂಡೋಗ್ಬೇಡ ಇರಪ್ಪ ನಮ್ಗೆ ಬೇಕು ಅಂತ ನಾವೇ ಹೊಡ್ಕೊಂಡಿದ್ವಿ ಅದೆಲ್ಲ. ನಿನ್ನೆ ನಾನು ನೋಡಿದೆ ಫೇಸ್ಬುಕ್ ಅಲ್ಲಿ ಮಕ್ಳು ಕೈಲಿ ಪೇಂಟ್ ಮಾಡ್ತಾವ್ರೆ ಅಂತ ಮಾಡಿದೀವಿ. ನಾನು ನಿಂತ್ಕೊಂಡು ನಾನು ಮಾಡಿದ್ದೀನಪ್ಪ, ನಾನ್ ಮಾಸ್ಟರ್ ಮಾಡೋರೆ ಅಂತ ಹೇಳಿಲ್ವಲ್ಲ, ಮಾಸ್ಟರ್ ಮಾಡೋರೆ ಅಂತಾನು ಹೇಳಿಲ್ವಲ್ಲ.
ಸರ್, ಈಗ ಸುಳ್ಳು ಹೇಳಕ್ ಹೋಗಲ್ಲ ನಾನು. ನಾ ಸುಳ್ಳು ಹೇಳ ಸರ್, ಮಕ್ಳ ಕೈಲಿ ಪೈಂಟ್ ಓಡಿಸಿಲ್ಲ ಅಂತ ನಾನು ಸುಮ್ ಸುಮ್ಮನೆ ಹೇಳಕ್ಕಾಗತ್ತಾ? ಅಲ್ಲ ಅಲ್ಲ, ಮಾರ್ಸಲ್ಲ, ಮಕ್ಳ ಕೈಲಿ ಮಾಡ್ಸಿಲ್ಲ ಅಂತ ನೀವು ಹೇಳ್ಬಿಡಿ ಹೋಗ್ಲಿ, ನಾನು ಹೇಳ್ಬಿಡ್ತೀನಿ.
ನಾನು ಇಲ್ಲ, ನಾನು ಈಗಲೂ ಹೇಳ್ತೀನಿ ಅದೆಲ್ಲ ನಾನು ಮಕ್ಳು ಹೂನಪ್ಪ ನೋಡಿಲ್ಲಿ,
ಮತ್ತೆ ಸುಮ್ಮನೆ ಯಾಕೆ ಹೇಳ್ತೀರಾ? ನಾನು ನಾನು ಇರೋದೇ ಹೇಳಿರೋದು. ನಾನು ಸರ್ ಇರೋದೇ ಇರೋದು, ಮಕ್ಳ ಕೈಲಿ ಪೈಂಟ್ ಓಡಿಸಿದಾರ ಅಂತ ನನಗೆ ಗೊತ್ತು.
ನಾನು ನಾನು ಹೇಳ್ತಾ ಇದ್ದೀನಿ, ನಾನು ಮಾಡಿದ್ದೀನಿ
ಅಲ್ಲ, ನೀವು ಮಾಡಿದ್ರೆ ಓಕೆ, ಯಾರು ಮಕ್ಳ ಕೈಲಿ ಪೈಂಟ್ ಮಾಡ್ಸಿದ್ರ ಅಂತ ಸುಳ್ಳು ಸುಳ್ಳು ಹೇಳಿದ್ನಾ?
ಅದೆಲ್ಲ ಮಾಡಿದೀವಪ್ಪ ನಾವು ಮಕ್ಳ ಕೈಲಿ
ಡೆಸ್ಕ್ಗಳನ್ನ ಎಲ್ಲ ನಾವು ಪೇಂಟ್ ಮಾಡಿದ್ವಿ, ಆಕ್ಚುಲಿ ನಾವೇ ಮಾಡ್ಕೊಂಡಿದ್ದೀವಿ.
ಡೆಸ್ಕು ಎಲ್ಲ ನಾವು ಮಾಡ್ಕೊಂಡಿದೀವಿ ಮಿಕ್ಕಿದ ಪೇಂಟ್.
ಅಲ್ಲ, ಡಿಸ್ಕ್ ಎಲ್ಲ ಮಾಡಿದೀರಾ ಅಲ್ಲಲ್ಲ, ನೀವೇ ಹೇಳ್ತಾ ಇದ್ರಲ್ಲ ವಿಡಿಯೋದಲ್ಲಿ ಮಕ್ಳುಗಳು ಮಾಡ್ಸಿದೀರಾ ಅಂತ ಹೇಳ್
ಎಲ್ಲ ಸುಮ್ಮನೆ ಮೀಡಿಯಾದಲ್ಲಿ ಗೊತ್ತಾ ಅಪಪ್ರಚಾರ ಸುಮ್ಮನೆ.
ಹಂಗೆ ಅಂದ್ರೆ ನೀವು ಜನರೇ ಹೇಳ್ಬಿಡ್ತೀರ.
ಹೇಳ್ಬಿಟ್ಟಿದ್ಯಾ, ಸುಮ್ ಸುಮ್ನೆ ಹೇಳಿದ್ಯಾ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾನು ನಾನು
ನಾನು ಇಲ್ಲ ಅಂತ ಮಾಡ್ಸಿದೀನಿ ಅಂತ ಹೇಳ್ತಾ ಇದ್ದೀನಿ ಕಣ
ಅವ್ರು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ ಸರ್, ನೀವು
ಹಾ ಹ್ಮ್ ಹ್ಮ್
ನಾನು ಮಾಡ್ಸಿದ್ದೀನಿ, ನಾನು ಮಾಡಿದೀನಿ, ಮೇಡಮ್ ಮಾಡವ್ರೆ, ಮಾಡ್ಕೊಂಡಿದ್ವಿ.
ಮಾತಾಡೋದೇ ಮಾತಾಡ್ತಿರಲ್ಲ ಸರ್, ಬೇರೆ ಅವಕಾಶನೇ ಕೊಡಲ್ಲ ನೀವು ಮಾತಾಡೋದಕ್ಕೆ.
ಮಿಕ್ಕಿದ ಪೇಂಟ್ ಎಲ್ಲ ನಾವು ಬಳಸ್ಕೊಂಡಿದ್ವಿ. ನಾನು ಅದನ್ನ ನೋಡಿ ಕೇಳಿದ್ ಮಕ್ಳು ಮಾಡವ್ರೆ ಅಂತ.
ಹ್ಮ್
ಬಟ್ ಇದೆಲ್ಲ ಈ ಕೆಲಸ ನಾವು ಮಾಡಿಲ್ಲ, ಅದನ್ನೆಲ್ಲ ನಾವು ಮಾಡಿದ್ವಿ. ಆ ಕಡೆ ಟಾಯ್ಲೆಟ್ ನಾವೇ ಹೊಡ್ಕೊಂಡಿದ್ವಿ. ಸುಮ್ಮನೆ ಅನಾವಶ್ಯಕವಾಗಿ ಮೀಡಿಯಾದಲ್ಲಿ ಹೋಗೋದು ದೊಡ್ಡದಲ್ಲ. ಈಗ ನಮ್ಮ ಇಲಾಖೆ ನನ್ಗೇನ್ ತೋರ್ತದೆ.
ಸರ್ ಮೀಡಿಯಾದಲ್ಲ ಸರ್ ಇರೋದು ಹೇಳಿದೀನಿ ನಾನು. ಈಗ ಕೆಲಸ ನೀವು ಕರೆಕ್ಟಾಗಿ ಮಾಡಿಸ್ಬಿಟ್ಟಿದ್ರೆ ನಾವೇನು ಕೇಳಕ್ಕೆ ಇರ್ತಿರಲ್ಲ. ಈಗ ನಮ್ಮೂರು ನಮ್ಮ ಶಾಲೆ ನಾವು ಕೇಳ್ಬೇಕಲ್ವಾ?
ಆ ನಮ್ ಶಾಲೆಯ ಅಭಿಮಾನ ಇದ್ದಾಗ ನೆಲ ಕಿತ್ತೋಗಿತ್ತಲ್ಲಪ್ಪ ದನಿನ್ ಕೊಟ್ಟಿಗೆ, ಅವತ್ತು ಅಭಿಮಾನ ಇರ್ಲಿವಲ್ಲಯ್ಯ.
ಅಯ್ಯೋ ಅಲ್ಲ ಸರ್, ಈಗ ನಾನು ಆ ಮಟ್ಟಕ್ಕೆ ಅಲ್ಲಲ್ಲ ಅಲ್ಲ ಅಭಿಮಾನ ಇಲ್ಲಿ ಕೇಳ್ರಿ ಸರ್, ಅದಕ್ಕೆ ದೊಡ್ಡೋರು ಇದಾರೆ ಇಲ್ಲಿ, ಅವ್ರನ್ನ ಕೇಳ್ಬೇಕು ನೀವು, ನಮ್ಮನ್ನ ಕೇಳೋದಲ್ಲ.
ನಾನು ಎಷ್ಟು ಫಂಕ್ಷನ್ಗೂ ಎಲ್ಲ ತಗೊಂಡಿದ್ದೀನಿ ಅಲ್ಲ, ಎಲ್ಲಾರು ಹೇಳಿದ್ದೀನಿ ನಾನು.
ಅದಕ್ಕೆ ದೊಡ್ಡೋರು ಇದಾರೆ ಅಲ್ಲಲ್ಲ, ಊರಲ್ಲಿ ಲೀಡ್ರು ಅಂತ ಆಯ್ಕೆ ಮಾಡ್ಕೊಂಡಿರ್ತಾರಲ್ವಾ ಗ್ರಾಮದವ್ರು, ಅವ್ರನ್ನ ಕೇಳ್ಬೇಕು.
ಒಂದಕ್ಕೊಂದು
ನೀವು ನಮ್ಮನ್ನ ಕೇಳಿದ್ರೆ ಅಲ್ಲಲ್ಲ.
ಹೂನಪ್ಪ, ಎಲ್ರನ್ನೂ ಕೇಳಿದೀವಿ. ಅವತ್ತು ಯಾರು ಸಹಕಾರ ಮಾಡಿಲ್ಲ.
ಈಗ ನಾವು ಈಗ ಏನೋ ಒಂದು ಇಲ್ಲಿ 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 ಕೇಳಿ, ಇಲ್ಲೊಂದು ಯಾವ್ದೋ ಒಂದು ಕಳಪೆ ಕಾಮಗಾರಿ ನಡೀತಿದೆ ಅಂತ ಪ್ರಶ್ನೆ ಮಾಡ್ರೆ ನೀ ಬಂದ್ ಮಾಡ್ಸು ಮಾಡ್ರು ಅಂತ ಹೆಂಗಾಗತ್ತದು?
ಇಲ್ಲೆಲ್ಲ ಗಮನ ಹರಿಸ್ಬೇಕು, ಕೆಲಸ ನಡೆಯುವಾಗ ಕೆಲಸ ನಡೆಯುವಾಗ ಗಮನಿಸ್ಬೇಕು.
ಅಲ್ಲ ನೀವು ಹಂಗೆ ಈಗ ನೀವು ಉತ್ತರ ನಿಮ್ಮ ಉತ್ತರ ಹಂಗೆ ಇದೆ ನಮ್ಗೆ. ಈಗ ಅಲ್ಲಿ ಕಿತ್ತೋಗ್ಬಿಟ್ಟಿತ್ತು ಬಂದು ಮಾಡ್ಸಿವಪ್ಪ ನೀನು ಅಂತ ಹೇಳ್ತಾ ಇದೀರಾ.
ಎಲ್ರದ್ದು ಎಲ್ಲ ಎಲ್ರದ್ದು ಜವಾಬ್ದಾರಿನೇ ಅದು. ಅದು ಇರಪ್ಪ, ನಮ್ ಶಾಲೆ ಇರಪ್ಪ, ಏನೂ ಮಾಡ್ಲಿಲ್ಲ ನೀನು.
ಅಲ್ಲ ನನ್ನ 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 ಕೈ ಅಲ್ಲ ಅಲ್ಲ ಸರ್, ಈಗ ನನ್ನ ಕೈನಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡಿಸ್ತೀನಿ ನಾನು.
ನಮ್ ಶಾಲೆ ಅಂತ ನಾನು ಅರ್ಧ ಮೂಟೆ ಸಿಮೆಂಟ್ ತಂದು ಪ್ಯಾಚ್ ಮಾಡಿದ್ದೀನಿ ಎಷ್ಟೋ ದಿನ. ಫಂಕ್ಷನ್ ಅಲ್ಲಿ ಬೇಡ್ಕೊಂಡಿದ್ದೀನಿ ನಿಮ್ಮನ್ನ, ಎಲ್ಲ ಸೇರಿ ಮಾಡ್ಕೊಡ್ರ ಹೋಗ್ತಿದ್ರ ಅಂತ. ನೀನು ಸಂತ ಎಲ್ಲೋ ಇದ್ದಾಗ ಮಾತಾಡ್ಕೊಂಡು
ನನಗೂ ಆ ಶಕ್ತಿ ಕೊಟ್ಟು ನಾನು ಮಾಡ್ತೀನಿ, ಸರಿನಾ?
ಏನೋ ಆದಕ್ಕೆ ಒಂದಿಷ್ಟು ಸರಿ ತಪ್ಪಿನೋ ಮಾಡ್ಕೊಂಡು
ನೋಡಿ ಸರ್, ನಮಗೂ ಅವಕಾಶ ಕೊಟ್ಟಿರೋ ಗೌರ್ಮೆಂಟ್ ಅವಕಾಶ ಕೆಲಸ ಮಾಡಿಸಿ ಅಂತ ಹೇಳಿದ್ರೆ ನಾವು ಮಾಡಿಸಿದೀವಿ ಸರ್ ಕೆಲಸ. ಏನೋ ಅಲ್ಪ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸರಿ ಮಾಡಿಸ್ಕೊಡ್ತೀವಿ ಸರ್, ಕೇಳ್ತೀವಿ ಸರ್ ನಾವು.
ಈಗ ಮಾಡಿಸಿ ಈಗ ಮಾಡಿಸಿ ಹೋಗ್ಲಿ, ನಾನು ಈಗ ಹೇಳಿದ್ ಮಾಡಿಸಿ ಹೋಗ್ಲಿ.
ಅದು ಪಟ್ಟಿ ಮಾಡಿಲ್ಲ ಕರೆಕ್ಟ್, ಪಟ್ಟಿ ಮಾಡಿರೋ ಬದಲು ನಾವು ಮೇಲ್ಗಡೆ ಸುಕ್ಕಿ ಮಾಡ್ಕೊಡಕ್ ಕೇಳಿದಾರೆ, ಮಾಡಿದೀವಿ. ಯಾಕಂದ್ರೆ ಈ ಬಿಲ್ಡಿಂಗು ಇದು ನೋಡಿ, ಒಂದ್ ಸೆಕೆಂಡ್ ನಾವು ಮಾತಾಡೋ ಒಂಚೂರು ಕೇಳಿಸ್ಕೊಳ್ಳಿ ಸರ್.
ಅಲ್ಲ ಈಗ ಮಕ್ಕಳು ಹ್ಮ್ ಹ್ಮ್ ಹೇಳಿ ಹೇಳ್ರಿ, ಆಯ್ತು ಹೇಳಿ ಹೇಳಿ ಹೇಳಿ.
ನೀವು ಮಧ್ಯದಲ್ಲಿ ಮಧ್ಯದಲ್ಲಿ ಮಾತಾಡ್ಕೊಂಡು ನೀವೇ ಆಗ್ತೀರಲ್ಲ. ಈಗ ಅದಕ್ಕೋಸ್ಕರ ಏನು ಅಂತ ಹೇಳಿದ್ರೆ ಪಟ್ಟಿ ಮಾಡೋ ಬದಲು ಇದನ್ನ ಮಾಡ್ಕೊಂಡಿದೆ. ಯಾಕಂದ್ರೆ ಈ ಲಿಟಿಗೇಷನ್ ಇದೆ ಪ್ರಾಪರ್ಟಿ ಅಂತ ಈ ಓನರ್ ಬಂದಿದ್ರು ಸೈಟ್, ಈ ಲ್ಯಾಂಡ್ ಓನರ್ ಬಂದ್ಬಿಟ್ಟು ಅವರು ಹೇಳಿದ್ರು ಈ ಪ್ರಾಬ್ಲಮ್ ಇದೆ ಸರ್, ಕೋರ್ಟ್ ಅಲ್ಲಿ ಇದೆ, ನಾವು ಆಕ್ಚುಲ್ ಆಗಿ ಅನುದಾನ ಹಾಕ್ಸಬಾರ್ದು ಅಂತ ಇದ್ವಿ, ಅದು ಶಾಲೆಗಂತ ಬಂದಿದೆ ಅಂತ ಹೇಳ್ಬಿಟ್ಟು ಏನೋ ಕೆಲಸ ಇರೋ ತನಕ ಆಗ್ಲಿ, ಡಿಸೈಡ್ ಆಗೋ ತನಕನೂ ಕೆಲಸ ಆಗ್ಲಿ ಅಂತ ಹೇಳ್ಬಿಟ್ಟು ಮಾಡಿಸಿದೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹೌದಲ್ಲ ಸರ್? ಅವ್ರು ಹೇಳಿದ್ರಲ್ಲ ಈಗ.
ಅವ್ರು ಕೆಲಸ ಮಾಡಕ್ ಬಿಟ್ಟಿರ್ಲಿಲ್ವಲ್ಲ ಸ್ಟಾರ್ಟಿಂಗ್.
ಹಂಗಿರುವಾಗ ಇದು ಪಟ್ಟಿ ಮಾಡೋ ಪೇಂಟ್ ಮಾಡೋದ್ರಲ್ಲಿ ಇದಿಲ್ಲ ಅಂತ ಹೇಳ್ಬಿಟ್ಟು ಆಕ್ಚುಲ್ ಆಗಿ ಮೇಲ್ಗಡೆ ಸುಕ್ಕಿ ಮಾಡಿದ್ದಾರೆ, ಇಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿದಾರೆ ಅವ್ರು, ಸೋರ್ತಾರೆ ಅಂತ ಹೇಳ್ಬಿಟ್ಟು ಮಾಡಿಸಿದ್ವಿ.
ಆಮೇಲೆ ಮೇಲ್ ಮೇಲೂ ಇದು ಸುರಿತಿತ್ತು, ಅದು ಡ್ಯಾಮ್ ಪ್ರೂಫ್ ಏನೋ ಹಾಕ್ಸಿ ನಾನೇ ಹೇಳೋದನ್ನೆಲ್ಲ ಮಾಡ್ತೀವಿ ಸ್ವಲ್ಪ.
ಹಾ, ಅದನ್ನು ಮಾಡಿದ್ದೀವಿ.
ಅವನೇನ್ ಮಾಡವ್ರೆ
ಅದು ಏನಾಗಿದೆ ಗೊತ್ತಾ, ಕೆಲಸ ಆಕ್ಚುಲ್ ಆಗಿ ಪೇಂಟಿಂಗ್ ಮಾಡೋ ಮುಂಚೆ ಫಸ್ಟ್ ಮೇಲ್ಗಡೆ ಮಾಡ್ಬೇಕಾಗಿತ್ತು ಸಿಮೆಂಟ್ ಕೆಲಸ.
ಹ್ಮ್
ಪೇಂಟ್ ಎಲ್ಲ ಮಾಡ್ಬಿಟ್ಟು ಆಮೇಲೆ ಮೇಲ್ಗಡೆ ಅದೇ ಸ್ಟೋರ್ ಇದೆ ಅವಾಗ.
ಅದು ನೆಸೆಸಿಟಿ ಇಲ್ಲ, ನಾನು ಮಾಡ್ತಾ ಇಲ್ಲ.
ಆ ಕಡೆ ಯಾರಾದ್ರೂ ಅಷ್ಟು ಬಣ್ಣ ಒರೆಸ್ಬಿಟ್ಟು ಹಾಕ್ತಾರ?
ಅದೇ
ಸಿಮೆಂಟ್ ಮಾಡಂಗಿಲ್ಲ ಸರ್, ವೈಟ್ ಸಿಮೆಂಟ್.
ಅಲ್ಲ ಸರ್, ಈಗ ಒಂದು ದಿನ ಆದ್ರೂ ಒಂದು ದಿನ ಒಂದು ದಿನ ಕೆಲಸ ವಿಸಿಟ್ ಮಾಡಿದ್ರೆ ಇಲ್ಲ, ಸರಿ ಮಾಡ್ತಾ ಇಲ್ಲ ಸರಿ.
ಹೇಳ್ತೀನಿ ಕೇಳಿ.
ನಾನು ಹೇಳೇ ಒಂದ್ ತಿಂಗಳಾಗಿದೆ ನಿಮ್ಗೆ, ಅವಾಗ ಬ- ಅವಾಗ್ಲೂ ಬರ್ಲಿಲ್ಲ ನೀವು.
ಹೇಳ್ತೀನಿ ಕೇಳಿ, ಈಗ ಟೈಲ್ಸ್ ಹಾಕ್ಬೇಕಾದ್ರೆ ಅಲ್ಲಿ ಹಾಕ್ತಿದಾರೆ ಅಂತ ಹೇಳಿದಾಗ ಇಲ್ಲೂ ಅದೇ ತರ ಹಾಕ್ತಾರೆ ಅಂತ ನಾವು ಅನ್ಕೊಂಡಿರ್ತೀವಿ. ಏನ್ ಸರ್, ಇಲ್ಲೂ ಅದೇ ಕೆಲಸ ಮಾಡ್ತಾರೆ
ಹ್ಮ್
ಸರ್ ಇವರು ನಾನಿದ್ದಾಗೆ ಮ್ಯಾಕ್ಸಿಮಮ್ ಮಾಡಿಸ್ದೆ, ಒಂದಿನ ಇಲ್ದಾಗ ಒಂದ್ ಸಮಸ್ಯೆ.
ಅನ್ಕೊಂಡಿರ್ತೀವಿ. ನಂಗೆ ನೋಡಿ, ಹದಿನಾರು ಗ್ರಾಮ ಡಿ ಪಿ, ಜೆಡ್ ಪಿ, ಗ್ರಾಮ ಪಂಚಾಯತಿ, ವಾಟರ್ ಸಪ್ಲೈ ಯಾರು ಬೇಕಿಲ್ಲ, ಯಾರು ಇಂಜಿನಿಯರ್ಸ್ ಬರ್ಲಿ ಅಂತ ನಾವು ಕಾಯ್ತಾ ಇದೀವಿ. ನಮ್ಮ ತಾಲೂಕಿಗೆ ಯಾರು ಬರ್ತಾ ಇಲ್ಲ ಸರ್. ಎಷ್ಟು ಕೆಲಸ ನಾನು ಬೆಳಿಗ್ಗೆ ನೋಡಿದ್ರೆ ಎಂಟು ಏಳುವರೆ ಎಂಟು ಗಂಟೆ ಮನೆ, ರಾತ್ರಿ ಇನ್ನೊಬ್ರು ನೀವು
ಹ್ಮ್
ಎಸ್ಟಿಮೇಟ್ ಮಾಡೋದು ಇಷ್ಟೆಲ್ಲ ಕೆಲಸ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಯಾವ್ದು ಬೇಕಾಗ ಬೇಕಾಗ ಬೇಕಾಗಂತೆ
ಈಗ ಆಯ್ತು, ಈಗ ಹೇಳಿದ್ದೀನಲ್ಲ ಮಾಡಿಸಿ.
ಅದು ಔಟ್ ಸೈಡ್ ಮಾಡಿಸ್ಕೊಡಪ್ಪ, ಅದು ಮಾಡಿಸ್ಕೊಡೆ, ಈಗಲೇ ತಂದು ಬಿಟ್ಬಿಡು.
ನಾವು ಬೇಕಾಗಂತ ನಾವೇನ್ ಮಾಡಕ್ ಹೋಗಲ್ಲ ಯಾವ್ದನ್ನ. ಇದೇನು ಯಾರೋ ಲೇ ಮ್ಯಾನ್ ಒಬ್ಬ ಲೇಬರ್ ಬರ್ತಾನೆ, ಅನ್ಸ್ಕಿಲ್ಡ್ ಲೇಬರ್ ಇರ್ತಾರೆ, ಅನ್ಸ್ಕಿಲ್ಡ್ ಲೇಬರ್ ಇರೋ ಅಂತ ಇಂಥ ಕೆಲಸ ಮಾಡ್ತಾರೆ ಅಂತ ಕಡೆ ಎಲ್ಲ ನಾವು ನಿಂತ್ಕೊಂಡು ಮಾಡ್ಸಕ್ಕಾಗುತ್ತೆ. ಯೋಚನೆ ಮಾಡಿ, ನೀವೇ ಯೋಚನೆ ಮಾಡಿ.
ಈಗ ಮಾಡಿಸಿ, ಈಗ ಹೇಳಿದ್ದೀನಲ್ಲ ಮಾಡಿಸಿ ಹೋಗ್ಲಿ.